ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಘಟಕದಲ್ಲಿ ಹುಬ್ಬಳ್ಳಿ ಸಬರ್ಬನ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ದಿನಾಂಕ 22/11/2025ರಂದು ದೂರು ದಾಖಲಾಗುತ್ತೆ. ಈ ದೂರನ್ನು ದೂರುದಾರರು ಕೊಟ್ಟ ದೂರಿನ ಮೇರೆಗೆ ಇವರು ಒಂದು ಬಂಗಾರದ ಆಭರಣಗಳನ್ನು ಜ್ಯುವೆಲರಿ ಶಾಪ್ನಿಂದ ಆರ್ಡರ್ ತೊಗೊಳ್ಳೋದು ಮತ್ತು ಮಾಡಿಕೊಡೋದು, ಅವರಿಗೆ ಯಾವ ರೀತಿ ಆರ್ಡರ್ ಬೇಕನ್ನೋದು ಅದರ ಮೇರೆಗೆ ಇವರು ಗೋಕಾಕು ಮತ್ತು ಬೆಳಗಾವಿ ಕಡೆ ಹೋಗಿ ನಂತರ ಧಾರವಾಡದಿಂದ ಬಂದು ರಿಟರ್ನ್ 19/11/2025ರಂದು ರಿಟರ್ನ್ ಇಲ್ಲಿ ಹುಬ್ಳಿಗೆ ಬಂದು ನಿಲಿಜನ್ ರಸ್ತೆಯಲ್ಲಿರ್ತಕ್ಕಂಥ ರೇಣುಕಾ ಲಾಡ್ಜ್ ಹೋಗುವಂಥ ಸಂದರ್ಭದಲ್ಲಿ ಮಧ್ಯಾಹ್ನ 3:10ರಿಂದ 3:15 ಗಂಟೆ ಸುಮಾರಿಗೆ ಇವರನ್ನು ಅಡ್ಡಗಟ್ಟಿ ನಾವು ವಿವಿಧ ರೀತಿಯ ಅಧಿಕಾರಿಗಳ ಹೆಸರಿನಲ್ಲಿ ಹೇಳಿ ನೀವು ಈ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ದೀರಂತ ಅವ್ರಿಗೆ ಹೇಳಿ ಅವರನ್ನು ಅಡ್ಡಗಟ್ಟಿ ನಾವು ನಿಮ್ಮನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು, ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ಅವರನ್ನು ಕಾರಲ್ಲಿ ಕುಣಿಸ್ಕೊಂಡು ಸುಮಾರು ಟುವರ್ಡ್ಸ್ ಬೆಳಗಾವಿ ಕಡೆ ಕರೆದುಕೊಂಡೋಗಿ ಅಲ್ಲಿ ಇರ್ತಕ್ಕಂಥ ಹತ್ರಿ ಇದು ಕಿತ್ತೂರು ನಿಯರ್ ಹತ್ತಿರ ಇಳಿಸಿ ಅವರನ್ನು ಮೋಸತನದಿಂದ ಅವರಲ್ಲಿರ್ತಕ್ಕಂಥ ಸಿಮ್ಗಳನ್ನು, ಮೊಬೈಲ್ಗಳನ್ನು ಕಸಿದುಕೊಂಡು ಮತ್ತು ಅವರಲ್ಲಿರ್ತಕ್ಕಂಥ ಅಮೌಂಟು, ಗೋಲ್ಡ್ಗಳನ್ನು ತೆಗೆದುಕೊಂಡು ಅವರಿಗೆ ಇಂಪರ್ಸನೇಷನ್ ರೀತಿಯಲ್ಲಿ ಚೀಟ್ ಮಾಡಿ ನಮಗೆ ಮೋಸ ಮಾಡಿದ್ದಾರೆ ಅಂಥೇಳಿ ಆರೋಪಿ ಕೊಟ್ಟ ದೂರಿನ ಮೇರೆಗೆ ನಾವು ಪ್ರಕರಣವನ್ನು ದಾಖಲು ಮಾಡ್ಕೊಳ್ತೀವಿ. ಈ ಪ್ರಕರಣದ ಮೇರೆಗೆ ನಾವು ಪ್ರತ್ಯೇಕ ತಂಡಗಳನ್ನು ರಚನೆ ಮಾಡಿ ತನಿಖೆಯನ್ನು ಮುಂದುವರಿಸಿದ್ದೇವೆ.
ಇದೆ.
ದೂರುದಾರರು ಇದು ಸುದೀನ್ ಅಂತ, ಪ್ರಾಪರ್ ಇವರು ಕೇರಳ, ಬಟ್ ಮಂಗಳೂರಲ್ಲಿ ಇರ್ತಾರೆ. ಬಟ್ ಇವ್ರದ್ದು ಬಿಸ್ನೆಸ್ ಅಂದರೆ ಏಜೆಂಟ್ ರೀತಿಯಲ್ಲಿ ಗೋಲ್ಡ್ ಸ್ಮಿತ್ ಅಂಗಡಿಗಳಿಗೆ ಹೋಗೋದು, ಯಾವ ರೀತಿ ಗೋಲ್ಡ್ ಆರ್ನಮೆಂಟ್ಸ್ ಬೇಕು ಮತ್ತು ಆರ್ಡರ್ ತೊಗೊಳ್ಳೋದು, ತಂದು ಕೊಡೋದು ಅಂತ ಇವರು ಕೆಲಸ ಮಾಡ್ತಿದ್ದಾರೆ. ಇವರು ಅವರು ಕೊಟ್ಟ ದೂರಿನ ಮೇರೆಗೆ ಸುಮಾರು 2 kg 942 gram ಅಂತೇಳಿ ಕೊಟ್ಟಿದ್ದಾರೆ. ಸುಮಾರು ಇವರು ಅವರು ತಿಳಿಸಿದ ಮೇರೆಗೆ 3 ಕ್ರೋರ್ ಅಂತೇಳಿ ಕೊಟ್ಟಿದ್ದಾರೆ.
3 ಕೋಟಿ.
ಏನಿದು ಸರ್?
ಆರ್ನಮೆಂಟ್ಸ್, ಗೋಲ್ಡ್ ಆರ್ನಮೆಂಟ್ಸ್ ಅವ್ರು ಕೊಟ್ಟಿದ್ದು. Gold ornament, different different gold ornaments ಇದೆ ಅಂತೇಳಿ ಕೊಟ್ಟಿದ್ದು. ಇದು ಹುಬ್ಳಿಯಲ್ಲಿ ಇವ್ರನ್ನ ಕರ್ಸ್ಕೊಂಡು ಹಚ್ಕೊಂಡು ಹೋಗಿದ್ದು ನಿಲಿಜನ್ ರೋಡ್ ರೇಣುಕಾ ಲಾಡ್ಜ್ ಹತ್ತಿರ ಹೋಗುತ್ನಾಗ, ತಿಳಿಸಿದ್ದು ಕಿತ್ತೂರು ಹತ್ರ, MK Hubli ಹತ್ರ, ಟುವರ್ಡ್ಸ್ ಬೆಳಗಾವಿ ಕಡೆ ಹೋಗಿ ಕಿತ್ತೂರಲ್ಲಿ ಎಲ್ಲರೂ ಕಿತ್ತೂರಲ್ಲೇ ಇಳಿಸಿ ಅವ್ರ ಮೊಬೈಲು ಮತ್ತು ಅದು ಆರ್ನಮೆಂಟ್ಸ್ ಎಲ್ಲ ತೊಗೊಂಡು ಇಂಪರ್ಸನೇಷನ್ ಮಾಡಿ ಮತ್ತು ಚೀಟ್ ಮಾಡಿ ಹಿನ್ನೆಲೆ ಅಂದರೆ ಇವ್ರದ್ದು ವ್ಯಾಪಾರ ಮಾಡ್ತಕ್ಕಂಥ ಬಿಸ್ನೆಸ್ಸು ಮೇ ಬಿ ಅವ್ರದ್ದು ಏನಿದೆ ನೋಡ್ಕೊಂಡು ತನಿಖೆಯಲ್ಲಿ ಏನು ಬರುತ್ತೆ ಅದನ್ನು ಇನ್ವೆಸ್ಟಿಗೇಷನ್ ಮುಂದುವರಿಸ್ತೀವಿ.
ಓಕೆ. ಸರಿ, ಬೆಂಗಳೂರು ಇನ್ಸಿಡೆಂಟ್ ಆದ ನಂತರ ಇದು ಹುಬ್ಬಳ್ಳಿಯಲ್ಲಿ ಮೇಜರ್ ದರೋಡೆ ಪ್ರಕರಣ.
ಬಟ್ ಇದರಲ್ಲಿ ಅವ್ರು ಹೇಳಿದ ಪ್ರಕಾರ ನಮಗೆ ಅವರು ಯಾವುದೇ ರೀತಿ ಇಲ್ಲ, ನಾವು ಅಧಿಕಾರಿಗಳ ಸೋಗನೆ ವಿವಿಧ ರೀತಿಯ ಅಧಿಕಾರಿಗಳ ಹೆಸರು ಹೇಳಿ ಅವ್ರು ಕುನ್ಸ್ಕೊಂಡು ಹೋಗಿ ಇಂಪರ್ಸನೇಷನ್ ಮಾಡಿ ಚೀಟ್ ಮಾಡಿದ್ದು ಕೊಟ್ಟಿದ್ದಾರೆ.
ಯಾವುದು ವಿವಿಧ ರೀತಿ ಅಂದರೆ ಯಾವ ಇಲಾಖೆ ಹೆಸರು ಹೇಳಿದ್ರು ಸರ್?
ಅಂದರೆ ನಾವು ಅವ್ರಿಗೆ ಫೈನಲಿ ಕಂಪ್ಲೇಂಟಲ್ಲಿ ಕೊಟ್ಟದ್ದು ED ಅಂತ ಕೊಟ್ಟಿದ್ರು ಅಂತ ಅವ್ರು ಕೊಟ್ಟಿದ್ದು ಕಂಪ್ಲೇಂಟ್ ದೂರಿನಲ್ಲಿ ED ಅಂತ ಕೊಟ್ಟಿದ್ದಾರೆ.
ED ಅಧಿಕಾರಿಗಳು. ಓಕೆ.
ಅಲ್ಲ, ಡಿಲೇ ಯಾಕೆ ಮಾಡಿದ್ರಂತ ಏನಾರು ರೀಸನ್ ಹೇಳಿದ್ರು?
ಅಂದರೆ ಅವರು ತಮ್ಮ ಅವರು ಆಫೀಸರ್ಸ್ ಜೊತೆ, ಮ್ಯಾನೇಜರ್ ಜೊತೆ ಡಿಸ್ಕಷನ್ ಮಾಡಿ ಕೊಡ್ಬೇಕಂತ ಹೇಳಿ ಲೇಟ್ ಮಾಡಿ ಕೊಟ್ಟರು.